ದೊಡ್ಡ ಕಾರ್ಯಕ್ರಮ
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷ ತುಂಬಿದೆ. ಅದಕ್ಕಾಗಿ ಇಡೀ ಭಾರತದಲ್ಲಿ ಪ್ರತಿಯೊಂದು ಸಣ್ಣ ಸಣ್ಣ ಗ್ರಾಮ ಹಿಡಿದು ಎಲ್ಲ ಕಡೆ ಸಮಸ್ತ ಹಿಂದೂಗಳ ಒಂದು ಸಮ್ಮೇಳನವನ್ನ ಮಾಡುವುದರ ಮೂಲಕ ನಮ್ಮಲ್ಲಿರುವಂತ ಈ ಒಳಜಾತಿ ಅಸ್ಪೃಶ್ಯತೆ, ಅಸಮಾನತೆ ವಿರುದ್ಧ ಇವತ್ತು ದೇಶಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕರೆ ಕೊಟ್ಟಿದೆ. ಕರ್ನಾಟಕದಲ್ಲಿ ಸಹ ಸುಮಾರು 3000ಕ್ಕಿಂತ ಹೆಚ್ಚು ಕಡೆ ಇವತ್ತು ಹಿಂದೂ ಸಮ್ಮೇಳನಗಳನ್ನ ಮೂಲಕ ಹಿಂದೂಗಳು ಒಂದಾಗಿರ್ಬೇಕು. ಇವತ್ತಿನ ಜಾಗತಿಕ ಪರಿಸ್ಥಿತಿಯಲ್ಲಿ ಯಾವ ರೀತಿ ಈ ಇಸ್ಲಾಂ ಭಯೋತ್ಪಾದನೆ ಜಗತ್ತಿನಲ್ಲಿ ಇವತ್ತೇನು ಒಂದು ದೊಡ್ಡ ಒಂದು ಸವಾಲಾಗಿದೆ, ಅದಕ್ಕೆ ನಾವೆಲ್ಲ ಒಂದಾಗದೆ ಇದ್ದಿದ್ರೆ ಇವತ್ತು ನಾವು ಭಾರತ ಹಿಂದೂ ರಾಷ್ಟ್ರ ಉಳಿಲಿಕ್ಕೆ ಸಾಧ್ಯ ಇಲ್ಲವಂತ ಸಂಕಲ್ಪದೊಂದಿಗೆ ಪ್ರತಿಯೊಂದು ವಾರ್ಡ್ನಲ್ಲಿ, ಪ್ರತಿಯೊಂದು ಓಣಿ ಓಣಿಯಲ್ಲಿ ಸಹ ಇವತ್ತು ಹಿಂದೂ ಸಮ್ಮೇಳನವನ್ನ ನಾವು ಮಾಡ್ತಾ ಇದ್ದೀವಿ.
ಇದಕ್ಕೆ ಕೆಲವರು ಟೀಕೆ ಮಾಡ್ತಾ ಇದ್ದಾರೆ.
ಟೀಕಾ ಮಾಡೋರು ಪಾಕಿಸ್ತಾನ ಏಜೆಂಟ್ರು, ಈ ದೇಶಕ್ಕೆ ಹುಟ್ಟಿದವರಲ್ಲ. ಅವರು ಸಾಬರದ ಟೀಕಾ ಮಾಡೋದಿಲ್ಲ. ದೇಶದ್ರೋಹಿ ಮತ್ತು ನಮ್ಮ ದೇಶದಲ್ಲೇ ಬಿದ್ದು ಇಸ್ಲಾಮವನ್ನ ತುಷ್ಟೀಕರಣ ಮಾಡುವಂತ ರಾಜಕಾರಣಿಗಳು ಇದನ್ನ ಟೀಕೆ ಮಾಡ್ತಾರೆ. ಆದ್ರೆ ಯಾವ ನಿಜವಾದಂತ ಭಾರತೀಯ ತಾನೆ, ಯಾವನ ಬಲ್ಲಿ ಹಿಂದುತ್ವದ ರಕ್ತದೆ, ಅವ್ರು ಯಾರು ಟೀಕೆ ಮಾಡೋದಿಲ್ಲ.
ನಿನ್ನೆ ಶಿವಲಿಂಗೇಗೌಡರು RSS ಅವಹೇಳನಕಾರಿ ಮಾತಾಡಿದ್ರು.
ಶಿವಲಿಂಗೇಗೌಡರು ನೋಡ್ರಿ, ಅವ್ ಏನ್ ತಿಳಿತದ ಶಿವಲಿಂಗೇಗೌಡರು ಈ ರೀತಿ ಅವರು ಸಂಘದ ಹೆಸರು ತಗೊಂಡಿದ್ದು ಬಹಳ ಅತ್ಯಂತ ವಿಷಾದ. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನು ಟೀಕೆ ಮಾಡೋದಾಗಲಿ, ಯಾರನ್ನು ವ್ಯಕ್ತಿ ಪೂಜೆ ಮಾಡೋದನ್ನಾಗಲಿ ಸಂಘ ಮಾಡೋದಿಲ್ಲ. ಆ ದುರ್ದೈವ ಅಂದ್ರೆ ಈ ದೇಶದಾಗ RSS ಟೀಕೆ ಮಾಡಿದ್ರೆ ಅವ್ರೇನೋ ಒಂದ್ ದೊಡ್ಡ ಹೀರೋ ಆಗ್ತೇನೆ ಅಂತೇಳಿ ಮತ್ತು ಮುಸಲ್ಮಾನರು ಖುಷಿ ಆಗ್ತಾರೆ ಮಾಡ್ತಾರೆ ವಿನಃ ಅವ್ರೇನು ಮುಸಲ್ಮಾನರಿಗೇನು ಅವೇನ್ ದೊಡ್ಡ ಈ ದೇಶದಲ್ಲಿ ಏನ್ ದೊಡ್ಡ ಕೆಲಸ ಏನು ಮಾಡಿಲ್ಲ. ಅವ್ರ ಉದ್ದೇಶ ಮುಸ್ಲಿಂ ಓಟ್ ಹಾಕಿ ಹೊಡಿಬೇಕಂತ ಹೇಳಿ. ಅದಕ್ಕೆ ನಾವು ಹಿಂದೂ ಸಮ್ಮೇಳನ ಮಾಡ್ಲಕತ್ತಿದ್ದ. ಅದಕ್ಕೆ ಅಂದ್ರ ನಾವು ಮುಸಲ್ಮಾನ್ರು ಹೆಂಗ ದೇಶದ ವಿಚಾರ ಬಂದ್ರೆ ಅವ್ರು ಹೆಂಗ ತಮ್ಮ ಧರ್ಮ ಬಿಟ್ರೆ ದೇಶನೂ ಬೇಕಾಗಿಲ್ಲ, ನಮ್ ದೇಶದ ಸಂವಿಧಾನ ಬೇಕಾಗಿಲ್ಲ. ಅವ್ರ ಹೆಂಗದಾರೆ, ಆದ್ರೆ ನಮ್ಗೆಲ್ಲ ಹಿಂದೂಗಳಿಗೆ ಭಾರತ ಬೇಕು, ನಮ್ಮ ಸಂವಿಧಾನ ಬೇಕನ್ನುವಂತ ಪರಿಕಲ್ಪನೆಯೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹಿಂದೂ ಸಮ್ಮೇಳನ ಮಾಡ್ತಾ ಇದೆ. ಇಂಥ ಸಣ್ಣ ಪುಟ್ಟ ಚಿಲ್ಲರೆ ರಾಜಕಾರಣಿಗಳು ಮಾತಾಡಿದ್ರೆ ಸಂಘಕ್ಕ ಇವತ್ತು ಸೂರ್ಯನಿಗೆ ಉಗುಳದಂಗ ಆಗ್ತದೆ. ಸೂರ್ಯನಿಗೆ ಉಗುಳದ ಏನಾಗ್ತದೆ, ನಮ್ಮ ಮೈ ಮ್ಯಾಗೆ ಬೀಳ್ತದೆ. ಅದಕ್ಕೆ ಸಂಘದ ಹೆಸರು ತಗೋಲಿಕ್ಕಂದ್ರ ರಾಹುಲ್ ಗಾಂಧಿಗೂ ನಿದ್ದೆ ಹತ್ತುದಿಲ್ಲ, ಪ್ರಿಯಾಂಕಾ ಖರ್ಗೆಗೂ ನಿದ್ದೆ ಹತ್ತುದಿಲ್ಲ.